Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಸಂಬರಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಪತಿಯ ಅಂಧಾ ದರ್ಬಾರ. ತಾಂಶಿ ಗ್ರಾಮದಲ್ಲಿ ಬಿರು ಬಿಸಿಲಿನಲ್ಲಿ ಬೀದಿಗಿಳಿದ ಮಹಿಳಾ ಮಣಿಗಳು. ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಪತಿಯ ನಡೆಗೆ ಗ್ರಾಮದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದ್ದು, ಅವರ ವಿರುದ್ಧ ನರೇಗಾ ಯೋಜನೆ ದುರುಪಯೋಗ ಮಾಡಿರುವ ಗಂಭೀರ ಆರೋಪ ಕೇಳಿಬರುತ್ತಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೌಶಿ ಗ್ರಾಮದಲ್ಲಿ ನರೇಗಾ ಯೋಜನೆಯಲ್ಲಿ ಅವ್ಯವಹಾರ ಆಗಿದೆ ಎಂದು ಮಹಿಳೆಯರು ಸುಡು ಬಿಸಿಲಿನಲ್ಲಿಯೇ ಗ್ರಾಮಕ್ಕೆ ಆಗಮಿಸಿದ್ದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪತಿರಾಯ ತಾವೇ ಅಧ್ಯಕ್ಷರಂತೆ ವರ್ತಿಸಿ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅಂಧ ದರ್ಬಾರ್ ನಡೆಸುತ್ತಿದ್ದಾರೆಂದು ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಮೇಲಾಧಿಕಾರಿಗಳು ನಮಗೆ ನ್ಯಾಯ ಕೊಡಿಸುವಂತೆ ಮಹಿಳೆಯರು ಪಟ್ಟು ಹಿಡಿದು ಕುಳಿತಿದ್ದು, ಸ್ಥಳಕ್ಕೆ ದೌಡಾಯಿಸಿದ ಮೇಲಾಧಿಕಾರಿಗಳು ಆಗಮಿಸಿ ಗ್ರಾಮ ಪಂಚಾಯಿತಿ ಪಿಡಿಒವನ್ನು ತೀವ್ರ ತರಾಟೆಗೆ ತೆಗೆದುಕೊಂಡು ಮಹಿಳೆಯರ ಸಮಸ್ಯೆಗೆ ಸ್ಪಂದಿಸುವಂತೆ ಸೂಚಿಸಿದ್ದಾರೆ.
ಅಧ್ಯಕ್ಷರಿಗೆ ಧಿಕ್ಕಾರ, ಅಧ್ಯಕ್ಷರಿಗೆ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಪಂಚಾಯತಿಗೆ ಧಿಕ್ಕಾರ, ಪಂಚಾಯತಿಗೆ ಧಿಕ್ಕಾರ.
ರೋಡ್ ಬಿಲ್ ಹಾಕಿರ್ತಿರ್ಲ, ಅದನ್ನ ಪಾಸ್ ಪಾನ್ ಕೊಡ್ತಿರ್ಲಿ ಅವ್ರಿಗೆ ಬಿಲ್, ಅದನ್ನ ಹೆಂಗ್ ಹಾಕ್ತಿರಿ? ಇದಾದ್ರ ಇಂಜಿನಿಯರ್ ಸ್ಕೇಲ್ ಇಟ್ಟ ಬತ್ರಿ, ಅವ್ರದ್ ಹೆಂಗ್ ಬತ್ರಿ 6 ಲಕ್ಷ ಗಟ್ಲೆ? ಅವು ಹೆಂಗಂದ್ರ
ಸರ್ ಹಂಗಂದ್ರೆ ಸರ್ ಹಂಗಂದ್ರೆ ಹೆಂಗೆ ಬಂದಿರತ್ರಿ? ಹಂಗಂದ್ರೆ ಹೆಂಗೆ ಬರ್ತಾರೆ ಬಿಲ್ ರೀ?
ಉದ್ದ ಆಗಲ್ಲ, ಎತ್ತರ ತಗೊಂಡಿರ್ತೀವ್ರಿ.
ಅದನ್ನ ಉದ್ದಾಗಲ್ಲ JCB ಮಾಡ್ಬೇಕಾಗ್ತೈತ್ರಿ.
JCB ಎಲ್ಲಿ ಯಾರು ಮಾಡ್ತಾರೆ?
ಹೆಣ್ಮಕ್ಳ ಆರೋಪ ಐತ್ರಿ ಕೇಳ್ರಿ, ಹೆಣ್ಮಕ್ಳ ಆರೋಪ ಐತ್ರಿ ಕೇಳ್ರಿ.
ತೋರಿಸ್ತೀವಿ ನಮ್ಮ ಹಾಗೆ ಮಾಡ್ಯಾರ ನೋಡ್ರಿ.
ಒಂದ್ ಕೆಲಸ ಮಾಡ್ರಿ ನೀವು, ಯಾನ್ ಕೇಳ್ರಿ ಅವ್ರ, ಯಾನ್ ಕೇಳ್ರಿ ಎಸ್ಟಿಮೇಟ್ ನೀವು ಹೆಂಗ ಹೆಂಗ ಯಾಕೆ ಎದ್ರ ಲೆವೆಲ್ ಕೊಟ್ರಿ, ಹೆಂಗ್ ಕೊಟ್ರಿ ಅವ್ರು ಕೇಳ್ರಿ.
ನೀವು ಅಳದ್
ಇವ್ರು ಎಸ್ಟಿಮೇಟ್ ಸಾಹೇಬ್ರು, ಇಂಜಿನಿಯರ್ ಸರ್, ಇವ್ರು ಇಂಜಿನಿಯರ್ ಸರ.
ಗೌರ್ಮೆಂಟ್ ರೂಲ್ಸ್ ರೀ, ದೀಡ್ಸದಂಗ್ ಪಾಸ್ ಮಾಡೋದಿಲ್ರಿ. ಇಂಜಿನಿಯರ್ ಇದ್ರ ಇಲ್ರಿ, ಅದಕ್ಕೂ ಸಂಬಂಧ ಇಲ್ಲ. ದೀಡ್ಸದಂಗ ಪಾಸ್ ಮಾಡೋದು ಗೌರ್ಮೆಂಟ್ ರೂಲ್ಸ್ ಇಲ್ಲ ಅದ.
ಇವ್ರು ಯಾವ ಲೆವೆಲ್ ಕೊಟ್ರು, ಹೆಂಗ್ ಪಾಸ್ ಮಾಡ್ರು? ಮಾತಾಡ್ತೀರಿ ನೀವು? ಒಟ್ಟ ಅಳಗಾಡ್ಬೇಡ್ರಿ ನೀವು, ನಿಂದ್ರಿ. ಅವ್ರು ಬರ್ರಿ, ಅವ್ರು ಸಾಹೇಬ್ರಿ, ಅವ್ರು ಸಾಹೇಬ್ರು.
ಅಲ್ಲಿ ಅಲ್ಲಿ ಬಳಿಯೋದು, ಇಲ್ಲಿ ಇಲ್ಲಿ ಬಳಿಯೋದು, ಮತ್ತೇನ್ ಇದ
ಇಲ್ಲ, ಇದ ತಾವು ಚೆನ್ನಾಗಿತ್ತು, ಮಳ್ಳ ತಾವು ಐತಿದ ಮಳ್ಳ ಓಟ್ ಹೊಡ್ಯಾನ ಹೋಗೋರ್ತಾರ. ನೀವು ಇಷ್ಟ ತಯಾರ ನೀವು ದುನಿಯಾ ಆತ.
ಏನಿಲ್ರಿ, ಇನ್ನೇ 100 ಜನ ಆಗುತ್ತಕ ಬಿಟ್ ಬಿಟ್ ಬರತ್ತರಿ. ಸರಿ, ಅವ್ರು ಮಾಡಲ್ ಕೆಲಸ ಅವ್ರ ಗಂಡ ಬಂದ್ ಮಾಡ್ತಾನ್ರಿ. ಅದಕ್ಕೆ ನೀವ್ರೇನ್ ಸಂಬಂಧ ಇಲ್ಲ ಕರೆ ಕೆಲಸ.
ಇಲ್ಲ, ಮಹಿಳಾ ಅಧ್ಯಕ್ಷ ಅದಾರಲ್ರಿ, ನಿಮ್ಮ ಮಾತಿಗೆ ಏನು ಇದು ಮಾಡೋದಿಲ್ಲ.
ಮಹಿಳಾದವ್ರ ಕರೆ ಒಮ್ಮೆ ಬಂದ್ ಭೇಟಿನ ಆಗುದಿಲ್ರಿ, ಎಂದೂ ಊರಾಗ ಬರುದಿಲ್ಲ ಅವ್ರಿ. ಎಲ್ಲ ಬಂದದ ಅವ್ರ ಗಂಡ ಬರ್ತಾರ್ರಿ. ಏ ನಿಮ್ದು ರೂಲ್ಸ್ ಹಿಂಗ ಐತಿ, ನಾವ್ ಇಟ್ಟ ಪಗಾರ ಹಾಕ್ತಿವಿ ಅಂತ ಹೇಳಿ 5 ಲಕ್ಷ 6 ಲಕ್ಷ ಖರ್ಚು ಮಾಡಿದೀವಿ, ನಮ್ ಪಗಾರ ನಮ್ದು ಹೆಂಗ್ ಆಗುದು, ನೀವ್ ಹೆಚ್ಚ ಕಡೆ ಮಾತಾಡ್ಬೇಡ ಅಂತ ಹೇಳ್ಯಾರ. ಹಳದಾಗ ಒಂದ್ ತಗೈತ್ ಮಾಡ್ಯಾರು. ಇನ್ ಮಾಡೋದೇನೈತ್ರಿ ನಾವ್ರಿ?
ಯಾರು ತಾಕೀತ್ ಮಾಡ್ಯಾರ?
ಆ ಮಲ್ಕೂರ್ ದವಾಯಿ 5 ಲಕ್ಷ, ಏ ಬೈ 5 ಲಕ್ಷ ರೂಪಾಯಿ ಖರ್ಚು ಮಾಡೀನಿ, ನಡಿ ಯುವರಾಜ್ ಮುಂದೆ ಹೇಳ್ತನಂದ್ರಿ, ನಡಿ ನಾ ಮನಿಗೆ ಬಾ ಅಂತ ಏನ್ರಿ.
ಯಾರು?
ನಾನು ಪಂಚಾಯತಿ ಎಲೆಕ್ಷನ್ ನಿಂತಾನ್ರಿ, ಅವಂಗ ಲಾಭ ಇಲ್ದ ಅವಂತ್ರ ನಾನ್ರಿ ಲಾಭ ಐತಿ ನಿಮ್ಗೆ, ಲಾಭ ಇಲ್ದ ನೀವೇನ್ ಪಂಚಾಯತಿ ಎಲೆಕ್ಷನ್ ನಿಂತಿಲ್ಲ ಏನ್ರಿ? ನಿತ್ತಾರಿ, ಮತ್ ನಾವೇನ್ ಮಾಡ್ರಿ? ಈಗ ಇಂಥ ಪಗಾರ ತಗದ ಇದ್ರೊಳಗಿಂದ ಪಗಾರ ತಕೊಂಡ್ ನಾವ್ 5 ಲಕ್ಷ ಗಳಿಸೋಣ ಅವನ್ರಿ. ಫಿಲ್ಟರ್ದಾಗ ಖಾಸಗಿ ಸಂತೋಷ್ ಪಾಟೀಲ್ ಅದಾರ್ರಿ, ಅವ್ರದಿಂದ ಕುಡಿತೀವ್ರಿ.
ತಳಿ
ಅದು ಈಗೇನ್ ಬಂದಿಲ್ರಿ, ಒಂದ್ ತಿಂಗಳದಾಗ ಆತ್ರಿ. ಯಾರು ಬರಗಾಲ ಅಂತ ಹೇಳಿ ನಮ್ಮ ಊರಿಗೆ ಶಾಸಕರು ಬಂದಿಲ್ರಿ, ಊರಾನ್ ಪಂಚರು ಬಂದಿಲ್ಲ, ಯಾರು ಬಂದಿಲ್ರಿ. ಅನುಕೂಲ ಅಂತ ಹೇಳಿ ನಮ್ಮ ಊರಿಗೆ ನಮ್ಮ ಊರ್ ಪಂಚಾಯತಿ ಅಧ್ಯಕ್ಷರು ಅದಾರ ಕರೆ, ಪಂಚರು 6 ಮಂದಿ ಅದಾರ್ರಿ, ಒಬ್ರು ಅನುಕೂಲ ಅಂತ ಹೇಳಿ ಏನು ಮಾಡಿಲ್ರಿ ನಮ್ಮ ಊರಿಗೆ. ಅದೇನ್ ಸಾಲದ್ರಿ 2000 ರೂಪಾಯಿ ಈಗ ಸದ್ಯ ಮನಿಕ್ ಬಾಡಿಗೆನ ಸಾಲದಲ್ರಿ, ಬಾಡಿಗೆ ನಿತ್ತವ್ರಿಗೆ. ನಮ್ಮ ಎಲ್ರಿ ಒಬ್ಬೊಬ್ರು ಮನಿ ಇದಾವ್ರಿ, ಇಲ್ಲಂದ್ರ ಇವ್ರು ಎಲ್ಲಾ ಬಾಡಿಗೆ ನಿಂತಾರ್ರಿ, ಅವ್ರಿಗೆಲ್ಲ ಬಾಡಿಗೆ ಕೊಡ್ಬೇಕ್ರಲ್ಲ. 4000 ರೂಪಾಯಿ ತಗ ಐತ್ರಿ ಇಲ್ಲಿ ಹಳ್ಳಿ ಊರಾಗ. ಗೌರ್ಮೆಂಟ್ ಕೆಲಸ ಏನ್ ಮಾಡಿದ್ರಿ ನೋಡ್ರಿ, 300 ರೂಪಾಯಿ ಪಗಾರ ಅಟ್ಟ ಬರ್ಬೇಕಾಗಿತ್ರಿ, ಅದು 316 ಐತ್ರಿ. 16 ರೂಪಾಯಿ ಪಂಚ್ ತಿನ್ರಿ, 300 ಅಟ್ಟ ಕೊಟ್ಟೈತಿ ಇದೀವಿ, ಅಟ್ಟು ಕೊಡ್ಲಾಕಿಲ್ಲ. 150 ರೂಪಾಯಿ ಕೊಡ್ತಂದ್ರ ನಂಗೆ 1 ಕೆಜಿ ಎಣ್ಣೆ ಬರ್ತೈತ್ರಿ ಒಂದ್ ದಿವ್ಸನಾಗ. ನಾವ್ ಹೆಂಗ್ ನಡೀದ್ ಹೇಳ್ರಿ?
ಮಕ್ಳ ಸಾಲಿ ಅಭ್ಯಾಸ ಮತ್ತ ನಾವು ಗಂಡ್ರ ಮಕ್ಳು ತಿನ್ನೋದು ಏನ್ ದನ ಮತ್ ಏನ್ ಮಾಡಿದ್ರಿ ನಾವು ಇಟ್ಟ ಅನುಕೂಲ ಮಾಡ್ಲಕ್ಕಾಗಿರೋ ಮತ್ತ ಅವ್ರು ನಮ್ದ್ರೊಳಗಿನ ದೀಡ್ಸೆ ಪಗಾರ ಹಾಕ್ಯಾರಿ. ಸರಿಯಾಗ ಕೂಲಿ ಮಾಡಿದೀವ್ರಿ, ಕೂಲಿ ಕಾರ್ಮಿಕರ ಕೆಲಸದಾಗ್ರಿ 150 ರಂಗ್ ಪಗಾರ ಹಾಕ್ಯಾರಿ. ಒಂದ್ ವಾರಿನ ಕೆಲಸ ಒಂದ್ ವಾರನ್ಯಾಗ 150 ಹಾಕ್ರ ನಾವ್ ದಿನಕ್ಕ ನಮ್ಮ ಮಕ್ಕಳ ಮರಿ ನಾವು ಹೆಂಗ್ ಜೀವನ ನಡ್ಸ್ಬೇಕ್ರಿ? 150 ರೂಪಾಯಿದಾಗ 1 ಕಿಲೋ ಗಾಣದ ನೆಟ್ಟ ಬರ್ತೈತ್ರಿ. ಮನಿ ಹೆಂಗ್ ಆಗೋದ್ರಿ ಇದು? ಇಂಜಿನಿಯರ್ ಸ್ಕೇಲ್ ತಗೋರತ್ರಿ 150ರದ ಕೆಲಸ ಆಗೈತಿ ಇಟ್ಟ ಅಂದ್ರಿ. ಮತ್ತ ಆಜು ಬಾಜು ಎಲ್ಲಾ ಅಚ್ಚಿ ಕಿಚ್ಚಿ ಹೊಲ ಇದ್ದವ್ರ ಏನೈತ್ರಿ ಅವ್ರದೆಲ್ಲ ಕಾಸಿ ನೆಲ ಬರ್ತೈತ್ರಿ. ಅವ್ರಿದ್ದವ್ರು ನಮ್ಮಲ್ಲಿ ಹಡ್ಬೇಡ ನಿಮ್ಮಲ್ಲಿ ಹಡ್ಬೇಡ ಅಂತ ಹೇಳಿ ಅವ್ರ ಒಟ್ಟ ಕೆಲಸನ ಮಾಡ್ಕೊಡ್ಲಿಲ್ರಿ. ಅಟ್ಟು ಮೀರಿ ಅವ್ರ ಜೋಡಿ ಜಗಳ ತಗದ ಒಂದ್ ದಿವ್ಸ ಹಂಗ ಕೆಲಸ ಮಾಡೇ ಇದೀವ್ರಿ. ಮಾಡೇ ಬೇಡ ಅಂದ್ರು ಹಂಗ ಕೆಲಸ ಮಾಡಿದಿವ್ರಿ. ಇಂತ ಗಂಡ್ಸ್ ಮಕ್ಳು ಹಡ್ಲಕ್ಕ ನಮ್ಮಲ್ಲಿ ಇಲ್ರಿ 700 800 ಪಗಾರ ತಗೋತಾರ. ಇವ್ರು ಕೂಡ ಅವ್ರ ಗೌರ್ಮೆಂಟ್ ದಿಂದ 150 ರೂಪಾಯಿ 150 ರೂಪಾಯಿ ಕೊಟ್ರ ಗಂಡ್ಸ್ ಮಕ್ಳಿಗೆ ಪೂರೈಸಾಗುಲ್ಲ ಅಂತ ಹೇಳಿ ನಾವು ಒಟ್ಟ ಹೆಣ್ಮಕ್ಳು ಆಟೋದು ಹೆಣ್ಮಕ್ಳು ತುಂಬೋದು ಮಾಡಿದ್ರಿ. ಆದ್ರೆ ನಮಗ್ ಪಗಾರ ಹಿಂಗೈತ್ರಿ. ನಾವಂತೂ ಪಂಚಾಯತಿಗೆ ಧಿಕ್ಕಾರ ಹಾಕ್ಬೇಕಂತ ಹೇಳಿ ನ್ಯಾಯ ಕೊಡ್ಸಿದೀವ್ರಿ.
ನಿಮ್ಮ ಹೆಸರು ರೀ?
ವೈಶಾಲಿ.
ಪೂರ್ತಿ ಹೇಳ್ರಿ.
ವೈಶಾಲಿ ಯುವರಾಜ್ ಬೀಳೂರಿ.
ಇವ್ರ ಅಧ್ಯಕ್ಷರು, ಅಧ್ಯಕ್ಷರು ಏ ನೋಡ್ರಿ, ಏ ತಾರ ನೋಡ್ರಿ ಅವ್ರು ಅಧ್ಯಕ್ಷರು ಇವ್ರು ಏ ತಾರ ನಮ್ಗೆ.
ಹಾ, ಏನಾಗೈತ್ರಿ ಅಧ್ಯಕ್ಷರ ಮೇಲೆ? ಅಧ್ಯಕ್ಷರು ಏನ್ ಮಾಡತ್ತಾರೆ ಹೇಳ್ರಿ.
ಯಾಕತ್ತಾರು ನಾವು ಮಾತಾಡಬಿಡಲ್ಲ. ಬರ್ರಿ ಅವ್ರು ಎಲ್ಲರೂ ಮಾಡ್ರಿ. ಅಧ್ಯಕ್ಷರು ಹೇಳ್ತಾರ ನಮ್ಗೆ.
ಅಧ್ಯಕ್ಷ, ಹಾ ಹೇಳ್ರಿ.
Punch ನ್ಯೂಸ್ಗಾಗಿ ಸಂಬರ್ಗಿಯಿಂದ ಉಮೇಶ್ ಕೋಳಿ.